National ಸೆಲ್ಯೂಟ್ಗೆ ಬೇಸ್ ಡ್ರಮ್ಮು, ಸರಿನಾ? ಪರೇಡ್ ಜನರಲ್ ಸೆಲ್ಯೂಟ್ ಸಲಾಮ್ ಇದೆಗ ಸಲಾಮ್ಯಾಮ್ they. ಹಾಂ, ನ್ಯಾಷನಲ್ ಸೆಲ್ಯೂಟ್ಗೆ ಸೈಡ್ ಡ್ರಮ್ಮು, ಸರಿನಾ? ಜನರಲ್ ಸೆಲ್ಯೂಟ್ ಸಲಾಮ್ ಇದೆಗ ಸಲಾಮ್ಯಾಮ್ ದೇ. ಹಾಂ, ಈಗ ನ್ಯಾಷನಲ್ ಸೆಲ್ಯೂಟ್ಗೆ ಬ್ಯೂಗಲ್ ಶುರು ಶುರು ಕರ್. ಹಾಂ, ಈಗ ಧೀರೆ ಚಲ್ ಅಂದರೆ ಸ್ಲೋ ಮಾರ್ಚ್ಗೆ ಬೇಸ್ ಡ್ರಮ್ ಶುರು ಕರ್. ಒಂದು ನಿಮಿಷ, ಅದು ಹಂಗಲ್ಲ ನೋಡಿ. ಡಮ್. ಹಾಂ, ನೋಡಿ, ಈ ಕಡೆ ನೋಡಿ. ಡಮ್ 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 ಡಮ್, ಆ ಥರ ಬೇಕು. ಡಮ್ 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 ಡಮ್. ಹಾಂ, ಅಲ್ವಾ? ಈಗ ಸ್ಲೋ ಮಾರ್ಚ್ಗೆ ಸೈಡ್ ಡ್ರಮ್ಮು ಶುರು ಶುರು ಕರ್. ಹಾಂ, ಈಗ ಬ್ಯೂಗಲು, ಸ್ಲೋ ಮಾರ್ಚ್ಗೆ ಬ್ಯೂಗಲ್ ಶುರು ಕರ್.